ನಮಸ್ತೆ, ಬನ್ನಿ ಲವ್ ರೊಮ್ಯಾಂಟಿಕ್ ಟ್ರೂ ಲವ್ ಕಾರ್ಡಲ್ಲಿ ಏನು ಮೆಸೇಜ್ ಬರುತ್ತೆ ನೋಡೋಣ. ನಿಮ್ಮ ಪರ್ಸನ್ ಫೀಲಿಂಗ್ ಏನಿದೆ ನೋಡೋಣ. I cannot let go of you ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ಬಿಟ್ಕೊಡೋದಕ್ಕಾಗೋದಿಲ್ಲ. You have triggered me, so people don't believe in me. So ನೀವು ಅವರಿಗೆ ತುಂಬ ಟ್ರಿಗರ್ ಮಾಡಿದ್ದೀರಾ ಅಂತ ಹೇಳ್ತಿದ್ದಾರೆ. ಜನಗಳು ಅವ್ರನ್ನ ನಂಬ್ತಾ ಇಲ್ವಂತೆ. ಸೊ ನಮ್ಮಿಬ್ಬರು ಮಧ್ಯೆ ನಡೀತಾ ಇರುವಂಥ ಈ ಹೀಟನ್ನು ನನ್ನ ಕೈಲಿ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. Okay, so yes, don't wait for me please, ನನಗೋಸ್ಕರ ಕಾಯಬೇಡ ನೀನು ದಯವಿಟ್ಟು ಅಂತ ಹೇಳ್ತಿದ್ದಾರೆ. ಸೊ ನೀನು ಡಿಸರ್ವ್ ಮಾಡದೇ ಇರುವಂಥ ರೀತಿಲಿ ನಾನು ನಿನ್ನನ್ನು ನಡೆಸ್ಕೊಂಡೆ ಅನ್ನುವಂಥ ರೀತಿಲಿ ಹೇಳ್ತಾ, ಜೊತೆಗೆ ತುಂಬ ಜಾಸ್ತಿ ಆಗ್ತಿದೆ ಫೀಲಿಂಗ್ಸು, ನನಗೆ ಈ ಭಾವನೆನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ I am stuck in vision of us together, ನಾವಿಬ್ಬರು ಜೊತೆಯಲ್ಲಿರೋದನ್ನು ಇಮ್ಯಾಜಿನ್ ಮಾಡಿ ಮಾಡಿ ನನಗೆ ಸಾಕಾಗೋಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಾನು ಯಾವುದೇ ನಿರ್ಧಾರನ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಪ್ರಾಮಿಸ್ ಮಾಡೋದಕ್ಕಾಗೋದಿಲ್ಲ, ಯಾವ ವಿಚಾರಕ್ಕೂ ನಾನು ನಿಮಗೆ ಪ್ರಾಮಿಸ್ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಾನು ನಾನಾಗಿರೋದಿಲ್ವೇನೋ ಇನ್ಮೇಲೆ ಅಂತ ಅನ್ನಿಸ್ಲಿಕ್ಕೆ ಶುರು ಆಗಿದೆ ಅಂತ ಹೇಳ್ತಿದ್ದಾರೆ. So if I could ಬ್ಯಾ go back in time would handle us differently. So ಹಿಂದೆ ಮಾಡಿ ತಪ್ಪನ್ನು ಸರಿಪಡ್ಸೋಕ್ಕಾಗೋದಿದ್ರೆ ಸರಿಪಡಿಸ್ಬೋದಾಗಿತ್ತು, ಬಟ್ ಈಗ ನಾನು ಸರಿಪಡ್ಸೋಕ್ಕಾಗಲ್ಲ ಹಿಂದೆ ಆಗಿರೋ ತಪ್ಪುಗಳನ್ನ, ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ. ನನಗೆ ಚಿಕ್ಕ ವಯಸ್ಸಿಂದ ಒಂದಷ್ಟು ಸಮಸ್ಯೆ ಇದೆ, ಸೊ ಹಾಗಾಗಿ ನಾನು ಹಾಗೆ ಇರೋದು. ಈಗ ಎಲ್ಲಿಂದ ಶುರು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಯಾವ ವಿಚಾರಕ್ಕೆ ಎಲ್ಲಿಂದ ಶುರು ಮಾಡಬೇಕು ಅಂದ್ಕೊಂಡಿದ್ದಾರೋ ಅದು ನಿಮ್ಮ ಅವರ ಮಧ್ಯ ಇರುವಂಥ ಸಿಚುವೇಶನ್ನ ಹೇಳುತ್ತೆ. ಜೊತೆಗೆ ತುಂಬ ಡಿಫ್ರೆಂಟಾಗಿ ಇದ್ದಾರೆ, ನನ್ನ ಜೊತೆ ಇರೋರೆಲ್ಲರೂ ನನಗೆ ಬೇಕಾದಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ <laughs> these feelings are eating me alive ಅಂತ. ಸೊ ಜೀವಂತವಾಗಿ ತಿಂತಾ ಇದೆಯಂತೆ ಸಮಸ್ಯೆಗಳೆಲ್ಲವೂ ಅವ್ರನ್ನ, ಸೊ ಕಿತ್ತು ತಿನ್ನುತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಸೊ ನಿನ್ನ ಪ್ರೀತಿನ ನಾನು ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. I cannot handle your love. Drugs and alcohol, ತುಂಬ ಡ್ರಿಂಕ್ಸ್ ಮಾಡ್ತಿದ್ದಾರೆ ಅಥವಾ ಡ್ರಗ್ಸ್ ತೊಗೊಳ್ತಿದ್ದಾರೆ ಅಥವಾ ಆಲ್ಕೋಹಾಲ್ ತೊಗೊಳ್ತಾ ಇದ್ದಾರೆ ನಿಮ್ಮ ನೆನಪಲ್ಲಿ, ಅಥವಾ ಅವರು ಆ ಅಭ್ಯಾಸದಲ್ಲಿ ಬಿದೋಗಿರಬಹುದು ಅಂತ ಅನಿಸುತ್ತೆ. I am I am the man ಅಂತೆ. ಸೊ ಅವ್ರಿಗೆ ಈಗೋ ಕೂಡ ಇರಬಹುದು, ನಾನು ಪುರುಷೋತ್ತಮ ಅನ್ನುವಂಥ ಈಗೋ ಇರ್ಬೋದು. ಹಾಗಾಗಿ ಅವರು ನಿಮ್ಮ ಜೊತೆ ಏನು ಸರಿಯಾಗಿ ಕಮಿಟ್ಮೆಂಟ್ ಮೂಡಿಗೆ ಬರ್ತಾ ಇಲ್ಲ ಅವರು. So I need to hold back my future true feelings for you ಅಂತ ಇದೆ. ಸೊ ಯಾಕೆ ಅಂತ ಗೊತ್ತಿಲ್ಲ, ನಿಜವಾದ ಭಾವನೆ ನಿಮ್ಮ ಮೇಲೆ ಏನು ಬರುತ್ತೆ ಅದನ್ನು ಅವರು ಹೇಳಲಿಕ್ಕೆ ತಯಾರಿಲ್ಲ, ಹಾಗಾಗಿ ಅವರು ಮುಚ್ಚಿಡ್ತಿದ್ದಾರೆ ಅಂತ ಇದೆ. It is all too much, ತುಂಬ ಜಾಸ್ತಿ ಆಗ್ತಿದೆ ನಿಮ್ಮ ಮೇಲಿನ ಭಾವನೆ, ಅವರು ಅದನ್ನು ತಗೊಳ್ಳೋದಕ್ಕಾಗ್ತಾ ಇಲ್ಲ. ಟು ಬಿ ಎ ಡಿಫ್ರೆಂಟ್ ಅಂತ ಹೇಳ್ತಿದ್ದಾರೆ. ಸೊ ಎಲ್ರಿಗಿಂತ ವಿಭಿನ್ನವಾಗಿರಬೇಕು ಅಂತ ಅವರು ಅಂದ್ಕೊಂಡಿದ್ದಾರೆ. So why do I feel so lost, ಯಾಕೆ ಎಲ್ಲನೂ ಕಳ್ಕೊಂಡಿದ್ದೀನಿ ಅನ್ನೋ ರೀತಿಲಿ ನನಗೆ ಅನ್ನಿಸ್ತಾ ಇದೆ, ಯಾಕೆ ಹಾಗೆ ಅನ್ನಿಸ್ತಾ ಇದೆ, ಯಾಕೆ ಹಾಗೆ ಅನ್ನಿಸ್ಬೇಕು ಅಂತ ಕೇಳ್ತಿದ್ದಾರೆ. ಸೊ ಅದಕ್ಕೆ ಉತ್ತರ ಅವ್ರಿಗೆ ಗೊತ್ತಿರುತ್ತೆ. ಸೊ ಹಾನೆಸ್ಟಾಗಿ ಪ್ರಾಮಾಣಿಕವಾಗಿ ನಾನು ನಿನ್ನ ಜೊತೆ ಇರಲಿಲ್ಲ. I wish could be fully honest with you. So ಪೂರ್ಣವಾಗಿ ನಾನು ನಿನ್ನ ಜೊತೆ ಪ್ರಾಮಾಣಿಕವಾಗಿ ಇಲ್ಲ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಾನು ನನ್ನನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಈ ನೋವು ಯಾವತ್ತೂ ನಿಲ್ಲೋದಿಲ್ವಾ, will this pain ever stop, ಯಾವತ್ತೂ ನಿಲ್ಲೋದಿಲ್ವಾ ಅಂತ ಕೂಡ ಕೇಳ್ತಿದ್ದಾರೆ. So I need to figure myself out. So ಅವರನ್ನು ಅವರು ಕಂಡುಕೊಳ್ಬೇಕು ಅಥವಾ ಅವ್ರ ಬಗ್ಗೆ ಅವರು ತಿಳ್ಕೊಳ್ಬೇಕು ಅನ್ನುವಂಥ ರೀತಿಲಿ ಇದ್ದಾರೆ. So do don't put up with my B S ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ ಹೇಗೆ ತಗೊಳ್ತಾರೆ ಅವರು ಅಂತ. So please do what is best your heart. So ನಿಮ್ಮ ಹೃದಯಕ್ಕೆ ಯಾವುದು ಆರಾಮ್ ಅನಿಸುತ್ತೋ, ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ you deserve better ಅಂತ ಹೇಳ್ತಿದ್ದಾರೆ. ಅವ್ರಿಗಿಂತ ಒಳ್ಳೆ ಬೆಟರ್ ಪರ್ಸನ್ ಸಿಗ್ತಾರಂತೆ. So I wish I could be a different person. So ಬೇರೆ ರೀತಿಯಲ್ಲಿ ನಾನು ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತಿದ್ದಾರೆ. I cannot stop thinking about you, ನಿನ್ನ ಬಗ್ಗೆ ಯೋಚನೆ ಮಾಡ್ತೀರಾ ಇರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. I am afraid to lose you, ನಿನ್ನನ್ನು ಕಳ್ಕೊಂಬಿಡ್ತೀನಿ ಅಂತ ಅನ್ ಅನ್ನಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. So I am blocked. So ಸ್ವಲ್ಪ ಬ್ಲಾಕಲ್ಲಿ ಇದ್ದಾರೆ. ಓಕೆ, ಹೋ ಹೋ ಸೆಕ್ಷುವಲ್ ಡಿಸೈರ್ಸ್. ಸೊ ದೈಹಿಕವಾಗಿಯೂ ಕೂಡ ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ ದೈಹಿಕ ವಿಚಾರಗಳು. ಮತ್ತು I wish to be like you. So ನಿನ್ನ ಥರ ನಾನು ಇರಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಸೊ ಇನ್ನು ನನ್ನ ಕೈಲಿ ತಗೊಳ್ಳೋದಕ್ಕಾಗೋದಿಲ್ಲ. ಸೊ ನೀನು ಸರಿ ಇದೆಯಾ, ಸೊ ತುಂಬ ನೋವಿನ ನೆನಪುಗಳು ಕಾಡ್ತಾ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾಕೆ ನೀನು ನನ್ನನ್ನು ಪ್ರೀತಿ ಮಾಡಿದೆ ಅಂತ ಕೇಳ್ತಿದ್ದಾರೆ. ಈಗ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ. ಸೊ ನಿಮ್ಮ ಪರ್ಸನ್ ನಿಮಗೆ ಏನು ಕೇಳ್ತಾರೆ ಅಥವಾ ಹೇಳ್ತಾರೆ ನೋಡುವ.
Okay, one two three. ಮೊದಲನೇದು, oh I long for your kiss. So ನಿಮ್ಮ ಸಿಹಿ ಮುತ್ತು, ಲಾಂಗ್ ಕಿಸ್ ಬೇಕಂತೆ, ದೀರ್ಘವಾದಂಥ ಚುಂಬನ ಅವರಿಗೆ ನೀವು ಕೊಡಬೇಕಂತೆ, ಅಥವಾ ಅದಕ್ಕೋಸ್ಕರ ಅವರು ಕಾಯ್ತಾ ಇದ್ದಾರಂತೆ. ಎರಡನೇದು, ನೀವೇ ಸರಿ, ನೀವು ಮಾಡಿದ್ದೇ ಸರಿ, ನಾನು ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಮೂರನೇದು, so what you what do you seen in me, ನನ್ನಲ್ಲಿ ಏನು ನೋಡಿದೆ ಅಂತ ನೀನು ಇಷ್ಟು ಆಕರ್ಷಿತಳಾಗಿದ್ದೀಯಾ ಅಥವಾ ಆಕರ್ಷಿತನಾಗಿದ್ದೀಯಾ ಅಂತ ಹೇಳ್ತಿದ್ದಾರೆ. ಸೊ ಇದು ಯಾವತ್ತೂ ಬದಲಾಗಲ್ವಾ, ಹೀಗೆ ಇರುತ್ತಾ ಅಂತ ಕೂಡ ಕೇಳ್ತಿದ್ದಾರೆ. ಸೊ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಇಲ್ಲ ಅಂದರೆ ಬಿಟ್ಟು ಹಾಕಿ. Take care, enjoy the life.